ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಕಡೆಯಿಂದ ಟ್ರಾಫಿಕ್ ಉಲ್ಲಂಘನೆ ಆಗಿರ್ತಕ್ಕಂಥ ವಾಹನಗಳ ದಂಡದ ಮೊತ್ತದಲ್ಲಿ 50% ರಿಯಾಯಿತಿ ದರದಲ್ಲಿ ಮರುಪಾವತಿ ಮಾಡೋಕ್ಕೋಸ್ಕರ ರಾಜ್ಯ ಸರ್ಕಾರ ಅಧಿಕೃತವಾದ ಆದೇಶನ ಹೊರಡಿಸಿದೆ. ನಿಮ್ಮ ವಾಹನದ ಮೇಲೆ ಏನಾದರೂ ದಂಡಗಳು ಬಾಕಿ ಇದ್ದಾವೆ ಅಂತ ಚೆಕ್ ಮಾಡೋದು ಹೇಗೆ, ಹಾಗೆಯೇ ನೀವು ಎಲ್ಲಿ ಹೋಗಿ ಫೈನ್ನ ಕಟ್ಟಬೇಕು, ಹಾಗೆಯೇ ನಿಮ್ಮ ದಂಡ ಎಷ್ಟಿದೆ ಅಂತ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂತ ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ರಾಜ್ಯ ಸರ್ಕಾರ ಹೊರಡಿಸಿರ್ತಕ್ಕಂಥ ಆದೇಶ ಪ್ರತಿನೂ ಕೂಡ ಇಲ್ಲಿ ನೀವು ನೋಡ್ಬೋದು. ಪೊಲೀಸ್ ಇಲಾಖೆಯ ಸಂಚಾರಿ ಇ ಚಲನ್ನಲ್ಲಿ ದಾಖಲಾಗಿರುವ ಬಾಕಿ ಪ್ರಕರಣಗಳ ದಂಡದ ಮೊತ್ತದಲ್ಲಿ 50% ರಿಯಾಯಿತಿ ನೀಡಿ ಆದೇಶಿಸಿದೆ. ಈ ರಿಯಾಯಿತಿಯು ದಿನಾಂಕ 23/8/2025ರಿಂದ 12/9/2025ರವರೆಗೆ ಇತ್ಯರ್ಥಗೊಳ್ಳುವ ಪ್ರಕರಣಗಳಿಗೆ ಮಾತ್ರ ಅನ್ವಯವಾಗುತ್ತದೆ. ಅಂದರೆ ನೀವು 8ನೇ ತಿಂಗಳು 23ನೇ ತಾರೀಕಿನಿಂದ 12/9/25ರವರೆಗೆ, ಅಂದರೆ ಈ ಏನು ದಿನಗಳ ನಡುವೆ ಇರುತ್ತೆ, ಅಷ್ಟರೊಳಗೆ ನೀವು ದಂಡ ಮರುಪಾವತಿ ಮಾಡಿದ್ರೆ ಮಾತ್ರ ನಿಮಗೆ ಈ ರಿಯಾಯಿತಿ ದೊರೆಯುತ್ತದೆ. ಅದಾದ ನಂತರ ನೀವು ಅಮೌಂಟ್ನ ಕಟ್ಟರೆ ನಿಮಗೆ ಯಾವುದೇ ತರಹದ ರಿಯಾಯಿತಿ ದೊರೆಯೋದಿಲ್ಲ ಅಂತೇಳಿ ಅಧಿಕೃತವಾಗಿ ಕೂಡ ಆದೇಶನ ಹೊರಡಿಸಿದ್ದಾರೆ. ಸ್ನೇಹಿತರೆ, ನಿಮ್ಮ ಗಾಡೀಲಿರ್ತಕ್ಕಂಥ ಒಟ್ಟು ಫೈನ್ಗಳನ್ನ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಹೋಗಬೇಕು, ಅಲ್ಲಿ Ksp fine ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಅಲ್ಲಿ ಫಸ್ಟ್ ಆಪ್ಷನ್ ಬರುತ್ತೆ Ksp fine payments ಅಂತ, ನೀವು ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ಪೇಜ್ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಗಾಡಿ ನಂಬರು ಅಂದರೆ ನಿಮ್ಮ ವಾಹನದ ನಂಬರ್ನ ಹಾಕಿ, ಇಲ್ಲಿ ಪಕ್ಕದಲ್ಲಿ ಒಂದು ಕ್ಯಾಪ್ಸ ಕಾಣ್ತಾ ಇದೆ, ಕ್ಯಾಪ್ಸನ್ನು ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಮಾಡಬೇಕಾಗುತ್ತೆ. ಸರ್ಚ್ ಮಾಡಿದ ನಂತರ ನಿಮ್ಮ ವಾಹನದಲ್ಲಿ ಏನಾದರೂ ಸಂಚಾರ ನಿಯಂತ್ರಣ ಉಲ್ಲಂಘನೆ ಆಗಿತ್ತು ಅಂದರೆ ದಂಡದ ಮರುಪಾವತಿ ಲೀಸ್ಟ್ಗಳು ಕೂಡ ಇಲ್ಲಿ ಓಪನ್ ಆಗ್ತವೆ. ಸ್ನೇಹಿತರೆ, ಇಲ್ಲಿ ನೀವು ಈ ನಾವು ತೋರಿಸಿರ್ತಕ್ಕಂಥ ಗಾಡಿದ ನೀವು ಮರುಪಾವತಿ ವಿಧಾನ ನೋಡೋದಾಯಿತು ಅಂದರೆ ಇಲ್ಲಿ 27,000 ರೂಪಾಯಿನ ಅಮೌಂಟ್ನ ಕಟ್ಟಬೇಕಾಗತ್ತೆ. ಸುಮಾರು 54 ಅಷ್ಟು ಕೇಸ್ಗಳು ಈ ಗಾಡಿ ಮೇಲೆ ಬಿದ್ದಿದೆ. ಹಾಗೆಯೇ ಕಾರಣನೂ ಕೂಡ ಇಲ್ಲಿ ತೋರಿಸಿದ್ದಾರೆ ನೋಡ್ಬೋದು. Not wear helmet, helmet ಹಾಕ್ತಾರೋ ಉದ್ದೇಶದಿಂದ ಕೂಡ ಇಷ್ಟು ಫೈನ್ ಬಂದಿದೆ ಅಂದರೆ ನಿಮ್ಮ ಗಾಡೀಲಿ ಏನಾದರೂ ಫೈನ್ಗಳು ಬಂದಿದೆಯಾ ಇಲ್ವಾ ಅಂತ ನೀವು ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಸ್ನೇಹಿತರೆ, ಇಲ್ಲಿ ನಿಮಗೆ ಯಾವ ಉದ್ದೇಶಕ್ಕೆ ಯಾವ ತಾರೀಕಿನಂದು ನೀವು ಎಲ್ಲಿ ಸಂಚಾರ ನಿಯಂತ್ರಣ ಉಲ್ಲಂಘನೆ ಮಾಡಿದ್ದೀರಿ ಅನ್ನೋದ್ರ ಬಗ್ಗೆ ಡೇಟ್ ವೈಸು ಕೂಡ ನಿಮಗೆ ಇಲ್ಲಿ ಕೊಟ್ಟಿರ್ತಾರೆ. ನೀವು ಸಂಪೂರ್ಣವಾಗಿ ಚೆಕಪ್ ಮಾಡ್ಕೋಬೋದು. ನಾನು ತೋರಿಸಿರ್ತಕ್ಕಂಥ ಈ ಕೇಸ್ನಲ್ಲಿ ಟೋಟಲಾಗಿ 54 ಬಾರಿ ಸಂಚಾರ ನಿಯಂತ್ರಣ ಉಲ್ಲಂಘನೆ ಆಗಿದೆ. ಹಾಗೆಯೇ ಇಲ್ಲಿ ವೆಹಿಕಲ್ಸ್ ಟೈಪ್ ಅಂತ ಬಂದು ನೀವು ಮೋಟಾರ್ ಸೈಕಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ನೀವು ಪೇಯ್ಡ್ ಮಾಡ್ತೀನಿ ಅಂತಂದ್ರೂ ಕೂಡ ಇಲ್ಲೂ ಕೂಡ ಪೇಯ್ಡ್ ಮಾಡ್ಬೋದು. ಆದರೆ ಇಲ್ಲಿ ಯಾವುದೇ ತರಹದ ರಿಯಾಯಿತಿ ಸಿಗಲ್ಲ. ನಿಮಗೆ ರಿಯಾಯಿತಿ ಸಿಗಬೇಕು ಅಂದರೆ ನೀವು ಎಲ್ಲಿ ಹೋಗಿ ಫೈನ ಕಟ್ಟಬೇಕು, ಇಲ್ಲಿ ಕೋರ್ಟ್ಗೆ ಹೋಗೋ ಅವಶ್ಯಕತೆ ಇಲ್ಲ. ನೀವು ಸ್ವತಃ ಪೊಲೀಸ್ ಸ್ಟೇಷನಲ್ಲೂ ಕೂಡ ಇಲ್ಲಿ ಹೋಗಿ ಚಲನ ಕಟ್ಬೋದು. ಹಾಗೆಯೇ ಇಲ್ಲಿ BTP app ಅಂತ ಇದೆ, ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಅಂತ. ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಟ್ರಾಫಿಕ್ ಉಲ್ಲಂಘನೆ ಆಗಿರ್ತಕ್ಕಂಥವಕ್ಕೆ ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ನಿಮ್ಗೆ ಈ ರೀತಿ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಉಲ್ಲಂಘನೆ ವರದಿ, ಉಲ್ಲಂಘನೆ ಆಗಿತ್ತು ಅಂದರೆ ಚೆಕ್ ಮಾಡ್ಕೊಳ್ಳಿ, ಈ ಕಡೆ ಕಾಲಮ್ ಇದೆ. ಹಾಗೆಯೇ ದಂಡ ಪಾವತಿಸಲು ನೀವೇನಾದ್ರು ಉಲ್ಲಂಘನೆ ಆಗಿತ್ತು ಅಂದರೆ ಇಲ್ಲಿ ಪಕ್ಕದಲ್ಲಿ ಸಂಚಾರಿ ದಂಡ ಪಾವತಿಸಿ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜಲ್ಲಿ ನಿಮ್ಮ ಫೋನ್ ನಂಬರ್ನ ಹಾಕಿ ನೀವು ಇಲ್ಲಿ ಪಕ್ಕದಲ್ಲಿ ಗೆಟ್ OTP ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಹಾಕಿ ವೆರಿಫೈ ಅಂತ ಮಾಡ್ತು ಅಂದರೆ ನಿಮ್ಗೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಕಾಲಮ್ಗೆ ನಿಮ್ಮ ಗಾಡಿ ಅಂದರೆ ವೆಹಿಕಲ್ RC ನಂಬರ್ನ ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಮಾಡ್ತು ಅಂದರೆ ಏನಾದರೂ ಸಂಚಾರ ಉಲ್ಲಂಘನೆ ಆಗಿತ್ತು ಅಂದರೆ ನೀವು ದಂಡ ಮರುಪಾವತಿ ಎಷ್ಟು ಮಾಡಬೇಕು ಅನ್ನೋ ಅಮೌಂಟ್ ಡೀಟೇಲ್ಸು ಕೂಡ ಅಲ್ಲಿ ಸರ್ಚ್ ಆಗುತ್ತೆ.
ತೋರಿಸುತ್ತೆ. ಹಾಗೆಯೇ ಇಲ್ಲಿ ಈ ಕೇಸ್ನಲ್ಲಿ ನೀವು ನೋಡ್ತಿರ್ಬೋದು, ನೋ ಚಲನ್ ಫೌಂಡ್ ಅಂತ ತೋರಿಸ್ತಾ ಇದೆ ನೋಡಿ. ನಾನು ಈಗ ಸರ್ಚ್ ಮಾಡಿದಂಥ ವೆಹಿಕಲ್ಸ್ ನಂಬರ್ನಲ್ಲಿ ಯಾವುದೇ ತರಹದ ಟ್ರಾಫಿಕ್ ರೂಲ್ಸ್ಗಳು ವೈಲೇಷನ್ ಆಗದೇ ಇರೋ ಕಾರಣದಿಂದಾಗಿ not found ಅಂತ ತೋರಿಸ್ತಾ ಇದೆ. ನಿಮ್ಮ ಗಾಡೀಲಿ ಒಂದು ವೇಳೆ ಇತ್ತು ಅಂದರೆ ಅಲ್ಲಿ ಸಮೇತವಾಗಿ ಅಲ್ಲಿ ಟ್ರಾಫಿಕ್ ಸಿಗ್ನಲಲ್ಲಿ ಫೋಟೋ ಸಮೇತವಾಗಿ ಕೂಡ ಇಲ್ಲಿ ವೀಕ್ಷಣೆಯನ್ನು ಮಾಡ್ಬೋದು. ನೀವು ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಅದಾದ ನಂತರ ಸ್ನೇಹಿತರೆ, ನಿಮ್ದು ಏನಾದ್ರು ಇಲ್ಲಿ ಏನಾದ್ರು ದಂಡ ಪಾವತಿ ಮಾಡಬೇಕು ಅನ್ನೋ ಲೀಸ್ಟ್ಗಳು ಏನಾದ್ರು ಶೋ ಆಗ್ತು ಅಂದರೆ, ನೀವು ದಂಡ ಮರುಪಾವತಿ ಮಾಡಲಿಕ್ಕೆ ನೀವೇನಾದ್ರು ಅವಕಾಶ ಇತ್ತು ಅಂದರೆ, ನಿಮ್ಮ ಹತ್ರ ಹಣ ಇತ್ತು ಅಂದರೆ, ನೀವು ನಿಮ್ಮ ಹತ್ತಿರದ ಯಾವ್ದಾದ್ರು ಸೈಬರ್ ಕೆಫೆ ಅಂದರೆ ಕರ್ನಾಟಕ ಒನ್ಗೆ ಹೋಗಿ ಪೇಡ್ ಮಾಡ್ಬೋದು. ಹಾಗೆ ನಿಮ್ಮ ಮೊಬೈಲಲ್ಲೂ ಕೂಡ KSP app ಅಂತ ಇದೆ. ಆ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಅದ್ರ ಮುಖಾಂತರನೂ ಪೇಡ್ ಮಾಡ್ಬೋದು. ನಿಮ್ಗೆ ಇದು ಯಾವುದು ಬೇಡ, ನನಗೆ ಕನ್ಫ್ಯೂಷನ್ ಇದೆ ಅಂತಂದರೆ, ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗಳಿಗೆ ಹೋಯಿತು ಅಂದರೆ ಈ 23ನೇ ತಾರೀಕಿನಿಂದ ಕೌಂಟರ್ ಕೂಡ ತೆರೀತಾರೆ. ಆ ಕೌಂಟರ್ನಲ್ಲಿ ನೀವು 50% ರಿಯಾಯಿತಿ ದರದಲ್ಲಿ ನಿಮ್ಮ ದಂಡನ ಮರುಪಾವತಿ ಮಾಡಿ ನೀವು ರಿಸಿಪ್ಟ್ನು ಕೂಡ ಯಶಸ್ವಿಯಾಗಿ ಪಡ್ಕೋಬಹುದು. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಇದಾಗಿತ್ತು. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.